ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬುಧವಾರದ ಎಪಿಸೋಡ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಬುಧವಾರದ ಎಪಿಸೋಡ್ ನೋಡಿದಾಗ ನನಗೆ ಕೆಲವರು ಬಂಡವಾಳವಂತೂ ಸೂಪರಾಗಿ ಗೊತ್ತಾಯಿತು. ಏನು ಗೊತ್ತಾ, ಈ ಅಭಿಷೇಕ್ ಇದ್ದಾನಲ್ಲ, ಅಭಿಷೇಕ್ ಒಂಥರ ಎಲ್ಲರ ಬಗ್ಗೆನೇ ಹಿಂದ್ಗಡೆ ಕೂತ್ಕೊಂಡು, ಅಭಿಷೇಕ್ ಅಂಡ್ ಸ್ಪಂದನ, ಅಭಿಷೇಕ್ ಮತ್ತು ಸ್ಪಂದನ ನೈಟೆಲ್ಲ ಕೂತ್ಕೊಂಡು ಮಾತಾಡ್ತಾರೆ, ಬರೀ ಬೇರೆಯವ್ರ ಬಗ್ಗೆ ಮಾತಾಡ್ತಾರೆ, ಬರೀ ಬೇರೆಯವ್ರ ಬಗ್ಗೆ. ಆಯ್ತಾ, ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ. ಸ್ಪಂದನ, ನೀನು ಕಾವ್ಯನ್ ಫ್ರೆಂಡ್ ಅಂತೀಯ, ಆಯ್ತಾ? ನಿನಗೆ ಕಾವ್ಯ ಗಿಲ್ಲಿ ಹತ್ರ ಮಾತಾಡೋದೇ ಫಸ್ಟ್ ಆಫ್ ಆಲು ಸ್ಪಂದನಿಗೆ ಇಷ್ಟ ಇಲ್ಲ. ಗಿಲ್ಲಿ ನಟ ಮತ್ತು ಕಾವ್ಯನ ಮಧ್ಯೆ ಉಳಿ ಹಿಂಡ್ತಿರೋರು ಯಾರಂದ್ರೆ ಸ್ಪಂದನ ಅಂತ ಹೇಳ್ತೀನಿ. ನಿಮಗೆ ಹೆಂಗ ಅನಿಸ್ತಾ ಏನೋ ಗೊತ್ತಿಲ್ಲ, ನಾನು ನನ್ನ ಇದು ರಿಯಲ್ ಆಗಿ ನನಗೆ ಆನೆಸ್ಟಾಗಿ ಹಂಗೆ ಅನಿಸ್ತಾ ಇದೆ. ಸ್ಪಂದನ ನಿಜವಾಗ್ಲೂ ಒಂಥರ ಹೆಂಗೆ ಅಂತಂದ್ರೆ, ಕಾವ್ಯ ಮತ್ತು ಗಿಲ್ಲಿ ನಟನ ಮಧ್ಯೆ ಈ ಗ್ಯಾಪ್ ಬೆಳೆಯೋಕ್ಕೆ, ದೂರ ಆಗೋಕ್ಕೆ ಮೇನ್ ರೀಸನ್ನೇ ಸ್ಪಂದನ ಅನಿಸ್ತಾ ಇದೆ. ನಿನ್ನ ಅಭಿಷೇಕ್ ವಿಷಯಕ್ಕೆ ಬಂದ್ರೆ, ಅಭಿಷೇಕ್ ಅಂತೂ ಸರಿಯಾದ ದೊಡ್ಡ ಬಕೆಟು, ಆಯ್ತಾ? ಅಭಿಷೇಕು ಸ್ಪಂದನ ಇಬ್ರು ಕೂತ್ಕೊಂಡು ಬರೀ ಬೇರೆಯವ್ರ ಬಗ್ಗೆ ಮಾತನಾಡೋದೆ. ಅಭಿಷೇಕ್ ನೋಡಿ, ಅಭಿಷೇಕು ಮತ್ತೆ ಯಾರು ಧನುಷ್ ಗೌಡ ಇಬ್ರು ಬಕೆಟೆ, ಇಬ್ರು ಅಶ್ವಿನಿಗೆ ಬಕೆಟ್ ಅಲ್ಲ, ಅಶ್ವಿನಿ ಗೌಡನ್ಗೆ ಅಭಿಷೇಕು ಮತ್ತೆ ಧನುಷ್ ಗೌಡ ಬಕೆಟ್ ಎಲ್ಲ ಹಿಡಿತಾ ಇರೋದು, ದೊಡ್ಡ ಸಿಂಟ್ಯಾಂಕ್ ಹಿಡಿತಾ ಇದಾರೆ, ಬ್ಯಾರ್ಲ್ನ ಹಿಡಿತಾ ಇದ್ದಾರೆ. ನಿನ್ನೆ ಸ್ನೇಹಿತರೆ, ಇನ್ನೇನು ವೀಕ್ಲಿ ಟಾಸ್ಕು ನಿಮ್ಮೆಲ್ಲರಿಗೂ ಗೊತ್ತು, ವೀಕ್ಲಿ ಟಾಸ್ಕು ಕೊಡ್ತಾರೆ ಬಿಗ್ ಬಾಸು. ವೀಕ್ಲಿ ಟಾಸ್ಕು ಮುಂದುವರಿದ ಭಾಗದಲ್ಲಿ ಬಂದ್ಬಿಟ್ಟು ನಮ್ಮ ಯಾರು ಅಶ್ವಿನಿ ಗೌಡ ಅವರು ಧ್ರುವಂತನ್ನ ಬೇಡ ಈ ಸರಿ ಧನುಷ್ ಗೌಡ ಕೊಡ್ತೀನಿ ಅಂತ, ಯಾಕಂದ್ರೆ ಧನುಷ್ ಬಕೆಟ್ ಹಿಡಿತಾನಲ್ಲ ಹಂಗಾಗಿ. ಆಮೇಲೆ ಧ್ರುವಂತವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಾನು ಈ ಗೇಮ್ ಆಡಲೇಬೇಕು, ನಾ ಏನು ಮೇಡಮ್ ನಾನು ಗೇಮೇ ಆಡಿಲ್ಲ, ನಾನು ಗೇಮ್ ಆಡಲೇಬೇಕು, ಗೇಮ್ ಆಪರ್ಚುನಿಟಿ ಬೇಕೇ ಬೇಕು ಅಂತೇಳಿ ಪಾಪ ಜಗಳ ಮಾಡಿ ಅವರು ಗೇಮ್ ಆಡೋಕೆ ಬರ್ತಾರೆ, ಸರಿಯಾ? ಆ ಕಡೆ ಆಯಿತಾ ಗಿಲ್ಲಿ ನಟನ್ ಟೀಮಲ್ಲಿ ಕಾವ್ಯ ಅದು ಯಾಕೆ ಹಂಗೆ ಆಡ್ತಿದ್ದಾಳೋ ನನಗಂತೂ ಗೊತ್ತಿಲ್ಲ. ಅಮ್ಮ, ನಿನಗೆ ಕಾವಿನ ಜೊತೆ ಇದು ಗಿಲ್ಲಿ ನಟನ ಜೊತೆ ಕಾವ್ಯ ನಿಂಗೆ ಮಾತಾಡೋಕ್ಕಾದ್ರೆ ಮಾತಾಡೋ, ಮಾತಾಡಲಿಲ್ಲ ಅಂದ್ರೆ ಸೈಡಿಗೆ ಹೋಗಮ್ಮ. ಅಟ್ಲೀಸ್ಟ್ ಈ ಕಾವಿನಿಂದ ಅರ್ಧ ಗಿಲ್ಲಿ ನಟನ್ ಗೇಮ್ ಸ್ಪಾಯ್ಲ್ ಆಗ್ತಾ ಇದೆ, ಆಯಿತಾ? ನೀನು ಪಾಪ ಅವಳು ರಿಷಾ ಗೌಡ ಬಂದು ಕೇಳ್ತಾಳೆ ಗಿಲ್ಲಿ ನಟನ, ನಾನು ಬರಲ್ಲ ನಿಮ್ಮ ಟೀಮಿಗೆ, ನಾನು ತೊಗೊಳ್ತೀಯ ಅಂತ. ಅವಳು ರೆಡಿ ಇದ್ಲು ಪಾಪ. ಈ ಕಾವ್ಯ ಮಧ್ಯದಲ್ಲಿ ಅವ್ನು ನೀನು ತಗೊಳೋದಾದ್ರೆ ತಗ, ನಾನು ಬೇಡ ಅನ್ನೋದ್ರೆ ಬೇಡಪ್ಪ. ಇವನು ಈ ಗಿಲ್ಲಿ ನಟನ್ಗೂ ತಲೆ ಸರಿ ಇಲ್ಲ ಗುರು. ಕಾವಿನ ಪಾಡಿಗೆ ಅವಳನ್ನ ಗೇಮ್ ಆಡಕ್ ಬಿಡು, ಅವಳಿಂದ ನಿನಗೆ ಪ್ಲಸ್ ಏನಾಗ್ತಾ ಇಲ್ಲ, ಮೈನಸ್ಸೇ ಆಗ್ತಿರೋದು, ನಿನ್ ಪಾಡಿಗೆ ನೀನು ಗೇಮ್ ಆಡು ಅಂತೀನಿ ಗಿಲ್ಲಿ ನಟನ್ಗೆ. ಗಿಲ್ಲಿ ನಟ ಏನು ಮಾಡ್ತಾನೆ, ಕಾವ್ಯನ್ ತಗಂತಾನೆ, ಆಯ್ತಾ? ರಿಷಾ ಗೌಡ ಈ ಕಡೆ ಬರ್ತಾಳೆ, ಯಾರು ನಮ್ಮ ಅಶ್ವಿನಿ ಗೌಡ ಟೀಮಿಗೆ, ಆಯ್ತಾ? ಅಶ್ವಿನಿ ಗೌಡ ಟೀಮಿಗೆ ಬರ್ತಾರೆ. ಆಮೇಲೆ ಧ್ರುವಂತೆ ಆಟ ಆಡ್ತಾರೆ. ಅಶ್ವಿನಿ ಗೌಡ ಟೀಮಲ್ಲಿ ಸೂಪರಾಗಿ ಗೇಮ್ ಆಡಿದ್ರು ಯಾರು, ಧ್ರುವಂತ್ ಅವರು. ಧ್ರುವಂತ್ ಸೂಪರ್ ಗೇಮ್ ಆಡಿದ್ರು. ಅಂದರೆ ತುಂಬ ಅಂದರೆ ಕಾನ್ಷಿಯಸ್ ಆಗಿ ಅವರು ಓಕೆ ಈ ಗೇಮ್ ಹಿಂಗೆ ಆಡಿದ್ರೆ ಹಿಂಗೆ ಆಡ್ಬೋದು ಅಂತೇಳಿ ತುಂಬ ಚೆನ್ನಾಗಿ ಟ್ರೈ ಮಾಡಿ ಗೇಮ್ನ ಸೂಪರಾಗಿ ಆಡಿದ್ರು. ಅದು ಅಂದರೆ ಒಂದು ಇವನ್ನ ಟೈಲ್ಸ್ಗಳನ್ನ ಜೋಡಿಸಿ ಯಾರು ಆ ಕ್ಯಾಪ್ಟನ್ ಆಗಿರ್ತಾರೆ, ಈ ಗಿಲ್ಲಿ ನಟನ ಫೋಟೋನ ಸ್ವಿಮ್ಮಿಂಗ್ ಪೂಲಿಗೆ ಕೆಡಬೇಕು ಆಯಿತಾ. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ರು ಆಯಿತಾ ಧ್ರುವಂತವರು. ಈ ಕಡೆ ಗಿಲ್ಲಿ ಟೀಮಲ್ಲಿ ಸೂರಜ್ ಪಾಪ ಟ್ರೈ ಮಾಡ್ದ, ಮಾಡಿಲ್ಲ ಅಂತ ಹೇಳಲ್ಲ, ಪಾಪ ಸೂರಜ್ ಕೂಡ ಬೆಸ್ಟ್ ಟ್ರೈ ಮಾಡ್ದ, ಬಟ್ ಅವ್ನು ಬ್ಯಾಡ್ ಲಕ್ಕು ಅದಾಗಲಿಲ್ಲ. ಈ ಕಡೆ ಆಯಿತಾ ಧ್ರುವಂತೂ ಚೆನ್ನಾಗಿ ಆಡಿದ್ರು, ವಿನ್ ಆದರು. ವಿನ್ ಆದಮೇಲೆ ಆಯಿತಾ ಈ ಕಡೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಇಬ್ಬರೂ ಕೂಡ ಅನೌನ್ಸ್ ಮಾಡಬೇಕು ಆಯಿತಾ. ಅಂದರೆ ಯಾವ ಟೀಮು, ರೆಡ್ ಟೀಮು ವಿನ್ ಆಗಿದೆಯಾ, ಬ್ಲೂ ಟೀಮ್ ವಿನ್ ಆಗಿದೆಯಾ ಅನ್ನೋದನ್ನು ಅನೌನ್ಸ್ ಮಾಡಬೇಕು, ಸರಿಯಾ. ಅಶ್ವಿನಿ ಗೌಡಗೆ ಧ್ರುವಂತ ಆಟ ಆಡೋದೇ ಇಷ್ಟ ಇರಲಿಲ್ಲ ಆಯ್ತಾ. ಧನುಷ್ ಕೂಡ ಆಟ ಆಡಬೇಕು ಅಂತಿತ್ತು. ಧ್ರುವಂತ್ ವಿನ್ ಆದ್ಮೇಲೆ ಪಾಪ ನಮ್ಮ ಗಿಲ್ಲಿ ನಟ ಧ್ರುವಂತನ ಹೊಗಳ್ತಾನೆ, ಅದು ಅಶ್ವಿನಿ ಗೌಡಗೆ ಉರಿ ಕಿತ್ಕೊಂಡ್ಬಿಡುತ್ತೆ, ಅದು ಸಹಿಸಕ್ಕಾಗಲ್ಲ ಅಶ್ವಿನಿ ಗೌಡಗೆ. ಅವನೇನು ಹೇಳ್ತಾನೆ ನಮ್ಮ ಗಿಲ್ಲಿ ನಟ, ಇವತ್ತು ರೆಡ್ ಟೀಮ್ ವಿನ್ ಆಗಿದೆ ಅಂದರೆ ಅದಕ್ಕೆ ಕಾರಣ ಬಂದ್ಬಿಟ್ಟು ಧ್ರುವಂತವರು. ಧ್ರುವಂತಣ್ಣ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು, ಅವರ ಟೀಮಲ್ಲಿ ಧ್ರುವಂತವ್ರು ಗೇಮ್ ಆಡೋದೇ ಬೇಡ ಅಂದಿದ್ರು, ಆದರೂ ಕೂಡ ಧ್ರುವಂತಣ್ಣನೇ ಕೇಳಿ ಜಗಳ ಆಡ್ಕೊಂಡು ಬಂದು ಆಯ್ತಾ ಗೇಮ್ ಆಡಿ ವಿನ್ ಮಾಡಿಸಿದಾರೆ ಆ ಟೀಮನ್ನ ಅಂತೇಳಿ ಅವ್ನು ಹೇಳಕ್ಕೆ ಸ್ಟಾರ್ಟ್ ಮಾಡ್ದ. ಅದು ಉರಿ ಕಿತ್ಕೊಂಡ್ಬಿಡ್ತು ಅಶ್ವಿನಿಗೆ. ಅಶ್ವಿನಿ ಆಯ್ತಾ ಬಿಗ್ ಬಾಸ್ ನಮ್ಮ ಟೀಮ್ ವಿನ್ ಆಗಿದೆ ಬಿಗ್ ಬಾಸ್ ಅಂತೇಳಿ ಹೋಗಿ ಕೂತ್ಕೊಂಡ್ರು. ಅದರಲ್ಲಿ ಒಂದು ರೂಲ್ಸಲ್ಲಿ ಏನಿತ್ತು, ಇಬ್ಬರು ಅಂದರೆ ಎರಡೂ ಟೀಮಿನ ಆಯಿತಾ, ಎರಡು ಟೀಮಲ್ಲಿರುವಂತಹ ಕ್ಯಾಪ್ಟನ್ಗಳು, ಎರಡು ಟೀಮಿನ ಕ್ಯಾಪ್ಟನ್ಗಳೇನೆ ಆಯಿತಾ ವಿನ್ನಿಂಗನ್ನು ಘೋಷಣೆ ಮಾಡಬೇಕು ಅಂತಿತ್ತು. ಆಮೇಲೆ ಗಿಲ್ಲಿ ನಟ ಹೇಳ್ತಾನೆ, ಇವರೇನು ನಾನು ಹೇಳಕ್ ಹೋದ್ರೆ ಹಿಂಗೆ ಮಧ್ಯೆ ಮಧ್ಯೆ ಬರ್ತಾ ನಾನು ಹೇಳೋದೇ ಇಲ್ಲ ಅಂತ ಕುತ್ಕೊಂಡ್ಬಿಟ್ಟ. ಆಮೇಲೆ ಕೂಗಾಡಿ ಅರ್ಚಾಡಿ ಕೊನೆಗೆ ಎಲ್ಲರೂ ಕನ್ವಿನ್ಸ್ ಮಾಡಿ, ಧ್ರುವಂತ ಹೋಗಿ ಕನ್ವಿನ್ಸ್ ಮಾಡಿ, ಆಮೇಲೆ ಬಿಗ್ ಬಾಸೇ ಅನೌನ್ಸ್ ಮಾಡ್ತಾರೆ. ಬಿಗ್ ಬಾಸೇ ಅನೌನ್ಸ್ ಮಾಡಿ ನಿಮ್ಮ ಮುಷ್ಣಿಗಿಷ್ಟು ಅನೌನ್ಸ್ ಮಾಡಿ ಫಸ್ಟು ಅಂತ ಹೇಳಿದಾಗ ಅನೌನ್ಸ್ ಮಾಡ್ತಾರೆ. ಇಲ್ಲಿ ಗಿಲ್ಲಿ ನಟ ಬಂದು ಧ್ರುವಂತ ಹೊಗಳ್ತಾರೆ, ಅನೌನ್ಸ್ ಮಾಡ್ತಾರೆ. ಆಮೇಲೆ ಅಶ್ವಿನಿ ಗೌಡ ಮತ್ತೆ ಹಂಗೆ ಹಿಂಗೆ. ಅಶ್ವಿನಿ ಗೌಡ ನಂಗೆ ಅರ್ಥ ಆಗ್ತಿಲ್ಲ. ಅಶ್ವಿನಿ ಗೌಡ ನೀವು ನಿಮ್ಗೆ ಈಗೋ ತುಂಬ ಇದೆ ಅಶ್ವಿನಿ ಗೌಡ, ಪ್ಲಸ್ ಈ ಈಗೋನ ಕಮ್ಮಿ ಮಾಡ್ಕೊಳ್ಳಿ. ಇದು ಬಿಗ್ ಬಾಸ್ ಮನೆ ಅಶ್ವಿನಿ ಗೌಡ, ಇದು ನಿಮ್ಮ ಮನೆ ಅಲ್ಲ. ಇಲ್ಲಿ ಬಿಗ್ ಬಾಸ್ ಮಾತಿಗಷ್ಟೇ ಬೆಲೆ, ಇಲ್ಲಿ ಬಿಗ್ ಬಾಸ್ ಮಾತಿಗೆ ಮತ್ತು ಸುದೀಪ್ ಸರ್ ಅವ್ರ ಮಾತಿಗಷ್ಟೇ ಬೆಲೆ. ಕಂಟೆಸ್ಟೆಂಟ್ ಅಂತ ಬಂದಾಗ ಎಲ್ಲರೂ ಈಕ್ವಲ್. ಇಲ್ಲಿ ಗಿಲ್ಲಿ ನಟನೂ ಒಂದೇ, ಅಶ್ವಿನಿ ಗೌಡನೂ ಒಂದೇ. ಅದಕ್ಕೆ ಅಶ್ವಿನಿ ಗೌಡ ಅವರೇ, ಗಿಲ್ಲಿ ನಟ ಯಾಕೆ ನಿಮಗೆ ರೆಸ್ಪೆಕ್ಟ್ ಕೊಡಲ್ಲ ಅಂತಂದರೆ ನೀವು ಮಾಡೋ ಈ ಥರ ನೀವು ತುಂಬ ಈಗೋ. ಈಗ ನೀವೇ ತಾನೇ, ಈಗ ಅಶ್ವಿನಿ ಗೌಡನೇ ಧ್ರುವಂತ್ ಬೇಡ ಬೇಡ ಅಂದಿದ್ದು, ಕೊನೆಗೆ ಧ್ರುವಂತ್ ವಿನ್ ಆದಮೇಲೆ ಅದನ್ನ ಇನ್ಯಾರೋ ಒಬ್ರು ಅದನ್ನ ಎತ್ತಿ ಹೇಳಿದ್ರೆ ಧ್ರುವಂತ್ ಇರೋದ್ರಿಂದನೇ ನಿಮ್ಮದು ಇದು ವಿನ್ ಆಯಿತು ನಿಮ್ಮ ಟೀಮು ಅಂತ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಹೌದು ಅಂತ. ಅದು ಬಿಟ್ಟು ನೀವು ನಿಮಗೆ ಹೆಂಗೆ ಬರುತ್ತೆ ಹಂಗೆ ನಿಮ್ಮ ಮೂಗಿನೀಟಿಗೆ ನೀವು ಮಾತಾಡ್ತೀರಾ ಅಶ್ವಿನಿ ಗೌಡವ್ರೆ, ಇದು ತುಂಬ ರಾಂಗು. ಆಮೇಲೆ ಗಿಲ್ಲಿ ನಟಂಗೆ ಮತ್ತು ಕಾವ್ಯಗೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೆಯುತ್ತೆ. ಇಲ್ಲಿ ಕಾವ್ಯ ನನಗೆ ಯಾಕೋ ಡಬಲ್ ಸ್ಟ್ಯಾಂಡರ್ಡ್ ಅನ್ನಿಸ್ತಾ ಇದೆ. ಡಬಲ್ ಸ್ಟ್ಯಾಂಡರ್ಡ್ ಮೀನ್ಸ್ ಸ್ಪಂದನ ಮತ್ತು ಅಭಿಷೇಕು ಧನುಷ್ ಕೂಡ ಹೇಳುವಂಥ ಮಾತನ್ನ ತುಂಬ ಕೇಳ್ತಾ ಇದ್ದಾರೆ ಕಾವ್ಯ ಅವರು. ಕಾವ್ಯ ಅವರೇ, ನಿಮಗೆ ಸ್ವಂತ ಬುದ್ಧಿ ಇದ್ರೆ ಆ ಗಿಲ್ಲಿ ನಟನ ಜೊತೆ ಇರಬೇಕು ಅನ್ಸಿದ್ರೆ, ಗಿಲ್ಲಿ ನಟ ಜೆನ್ಯೂನು ಅನ್ಸಿದ್ರೆ ಆಯ್ತಾ ನೀವು ಮಾತಾಡಿ, ತಪ್ಪಿಲ್ಲ. ನೀವು ಯಾರ್ದೋ ಬ್ಯಾಗೇಜನ್ನು ತಗೊಂಡು ಬಂದ್ಬಿಟ್ಟು ನೀವು ಆಯ್ತಾ ಗಿಲ್ಲಿ ನಟನ ಹತ್ರ ಕೂಗಾಡೋದು ಅರ್ಚಾಡೋದ್ರಿಂದ ಏನು ಪ್ರಯೋಜನ ಇದೆ? ನನಗ್ಯಾಕೋ ಕಾವ್ಯ ಮಾಡ್ತಿರೋದು ಸರಿ ಅನ್ನಿಸ್ತಾ ಇಲ್ಲ. ಕಾವ್ಯ ತುಂಬ ಇರಿಟೇಟ್ ಮಾಡ್ತಾ ಇದ್ದಾರೆ. ಅಲ್ಲ, ಈಗ ನಿಮಗೆ ಏನಾದರೂ ಒಂದು ಅಂದರೆ ಕಾವ್ಯ ಗಿಲ್ಲಿ ನಟ ಬಂದು ನಿಲ್ತಾನೆ, ಅದೇ ಅಭಿಷೇಕ್ ಆಗಲಿ, ಅದೇ ಸ್ಪಂದನ ಸೋಮಣ್ಣ ಆಗಲಿ, ಅದೇ ಆಯ್ತಾ ಧನುಷ್ ಕೊಡೋಗ್ಲಿ, ಇವ್ರು ಯಾರೂ ನಿಲ್ಲಲ್ಲ. ಇವರು ಬರೀ ಏನು ಗೊತ್ತಾ ಬಕೆಟ್ ಇಟ್ಕೊಂಡು ಎಲ್ಲರಿಗೂ ಅಡ್ಡಾಡೋದಷ್ಟೇ. ಅಭಿಷೇಕುಗೆ ಅದು ಅಶ್ವಿನಿ ಗೌಡ ಅವ್ರ ಟೀಮಲ್ಲಿ ಕ್ಯಾಪ್ಟನ್ ಕಂಟೆಂಡರ್ ಅಂದರೆ ಕ್ಯಾಪ್ಟನ್ ಆಗಕ್ಕೆ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ, ಕ್ಯಾಪ್ಟನ್ ಗೇಮ್ ಆಡೋಕ್ಕೆ ಅಭಿಷೇಕನ. ಆವಾಗಿಂದ ಅಭಿಷೇಕ್ ಅಂತೂ ಓವರೇ. ನೀನು ಅಭಿಷೇಕು ನಿನ್ನ ಅಶ್ವಿನಿ ಗೌಡ ಕಾಲಲ್ಲಿ ತೋರ್ಸಿದ್ ಕೈಯಲ್ಲಿ ಮಾಡೋ ಲೆವೆಲಿಗೆ ಆಗೋಗ್ಬಿಟ್ಟಿದ್ದಾನೆ. ಏನು ಎಲ್ಲ ಸೇಫ್ ಗೇಮರ್ಸೇ ಈ ಸೀಸನ್ನಲ್ಲಿ, ಎಲ್ಲರೂ ಸೇಫ್ ಗೇಮರ್ಸು, ಎಲ್ಲರೂ ಅವ್ರವ್ರ ಬೇಳೆ ಬೇಯಿಸ್ಕೊಳೋದೆ. ಅದ್ರಲ್ಲಿ ನೋಡಪ್ಪ ಅಶ್ವಿನಿ ಗೌಡಗೆ ಆಯ್ತಾ ಇವ್ರು ಎಲ್ಲರ ಬಂಡವಾಳ ಗೊತ್ತಿದ್ದೇ ಅಶ್ವಿನಿ ಗೌಡ ಹಂಗೆ ಮಾಡ್ತಾರೋ ಏನೋ ಅಂತ ನನಗನ್ಸುತ್ತೆ. ಅದರಲ್ಲೆಲ್ಲ ನೋಡಿ ರಕ್ಷಿತಾ ಆಯ್ತಾ, ಈ ಸೂರಜ್ಜು, ಈ ಗಿಲ್ಲಿ ನಟ, ಇವರೆಲ್ಲರೂ ಆಯ್ತಾ ಇವ್ರಿಗೆ ಏನೂ ಮಾಡೋಕ್ಕಾಗ್ತಿಲ್ಲ. ಯಾಕೆಂದ್ರೆ ಎಲ್ಲವೂ ಬಕೆಟ್ಗಳೇ, ಯಾರನ್ನೂ ನಂಬಂಗಿಲ್ಲ. ನನಗಂತೂ ರಕ್ಷಿತನ್ ನೋಡಿದ್ರೆ ಪಾಪ ಅನ್ಸುತ್ತೆ. ಆ ಹುಡುಗಿ ಸುಮ್ಮನೆ ಕುತ್ಕೊಂಡು ನೋಡುತ್ತೆ, ಗೇಮ್ ಎಲ್ಲ ಮುಗಿಯುತ್ತೆ, ಗೇಮ್ ವಿನ್ ಆಗುತ್ತೆ, ಅವ್ರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಆಯ್ತಾ. ಅಶ್ವಿನಿ ಟೀಮ್ ಅವರು, ಅಶ್ವಿನಿ ಗೌಡ ಟೀಮ್ ಅವರು ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಸುಮ್ಮನೆ ಕುತ್ಕೊಂಡು ನೋಡ್ತಾಳೆ. ಅವಳಿಗೆ ಏನು ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಅವಳಿಗೇನು ಮನೇಲಿ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಡಿನ್ನರ್ ಮಾಡೋದು, ಲಂಚ್ ಮಾಡೋದು, ಅದು ಮಾಡ್ತಾಳೆ. ಗೇಮಿಗೆ ಕರೆದ್ರೆ ಗೇಮ್ ಮಾಡ್ತಾಳೆ. ಅವಳಿಗೆ ಇವು ಎಲ್ಲರ ಬಂಡವಾಳ ಗೊತ್ತಾಗ್ಬಿಟ್ಟಿದೆ. ರಕ್ಷಿತನ್ಗೆ ಹೆಂಗ್ ಅನ್ಸಿದೆ ಅಂದರೆ, ಇಲ್ಲಿ ಯಾರನ್ನು ನಂಬೋದೇ ಬೇಡಪ್ಪ, ಇಲ್ಲಿ ಯಾರು ನಂಬಿದ್ರು ಕೊನೆಗೆ ನನ್ನ ಕುತ್ತಿಗೆಗೆ ಬರುತ್ತೆ, ಇದು ಬೇಡವೇ ಬೇಡ ಅನ್ನೋ ರೀತಿ ರಕ್ಷಿತ ಒಂದು ಸೈಡ್ ಅವಳು ಆ ಒಂಟಿಯಾಗಿ ಸೂಪರ್ ಆಗಿದೆ. ದಯವಿಟ್ಟು ರಕ್ಷಿತನ್ಗೆ ಓಟ್ ಹಾಕಿ, ಈ ವೀಕ್ ತುಂಬ ಇಂಪಾರ್ಟೆಂಟು, ರಕ್ಷಿತನ್ಗೆ ಓಟ್ ಮಾಡಿ ಅಂತೀನಿ. ಅದಲ್ಲದೆ ಇಲ್ಲಿ ನೋಡಿ, ರಾಶಿಕನ್ನ ಮತ್ತೆ ರಿಷಾ ಗೌಡನ್ನ ಗೇಮಿಗೆ ಬಳಸಿಕೊಳ್ಳುವಂತಹ ಅಶ್ವಿನಿ ಗೌಡ, ಆದರೆ ಅವ್ರಿಗೆ ಆಪರ್ಚುನಿಟಿಗಳನ್ನ ಕೊಡೋಕ್ಕೆ, ಇದು ಕ್ಯಾಪ್ಟನ್ ಕಂಟೆಂಡರ್ ಮಾಡೋಕ್ಕೆ ಅಭಿಷೇಕನ್ ತಗೊಂಡ್ರು. ಯೋಚನೆ ಮಾಡಿ ನೀವು, ಅಭಿಷೇಕನ್ ತಗೊಂಡ್ರು. ರಕ್ಷಿತನ ಹೆಸರು ತಗೋಬೋದಿತ್ತು, ರಕ್ಷಿತ ಸೂಪರ್ ಆಗಿ ಗೇಮ್ ಮಾಡಿದ್ಲು. ಬಟ್ ಇಲ್ಲಿ ಎಲ್ಲರೂ ಎಲ್ಲರಿ ಫೇವರ್. ಈಗ ನಿನ್ನೆ ಬಂದ್ರೆ ಆಯ್ತಾ ಡಿಪೆಂಡ್ ಮಾಡೋದ್ರಲ್ಲಿ ಆಯ್ತಾ ನಮ್ಮ ರಕ್ಷಿತ ಬಕೆಟ್ ಎಲ್ಲ ಹೊಡೆದಾಕಿದ್ಲು, ಹಂಗ್ ಡಿಪೆಂಡ್ ಮಾಡಿದ್ಲು. ಅದು ಸ್ಪಂದನನ್ನು ಕಾವ್ಯನು ತಳ್ಳಿ ತಳ್ಳಿ ಬಿಸಾಕಿದ್ಲು, ಎರಡು ಸರಿ ಬಿದ್ಲು ಬಿಟ್ಲು ಕೆಳಗೆ. ಬಟ್ ಅಶ್ವಿನಿ ಗೌಡ ಅವರಿಗೆ ಯಾಕೆ ರಕ್ಷಿತ ಕೊಡಬೇಕು ಅನ್ನಿಸ್ಲಿಲ್ಲ? ಯಾಕೆ ರಿಷಾ ಗೌಡ ಕೊಡಬೇಕು ಅನ್ನಿಸ್ಲಿಲ್ಲ? ಯಾಕೆ ಅಭಿಷೇಕೆ ಯಾಕೆ ಅಂದ್ರೆ ಇಲ್ಲಿ ಫೇವರಿಸಮು. ಯಾಕೆಂದ್ರೆ ಅಭಿಷೇಕ್ ಬಕೆಟ್ ಹಿಡಿತಾನೆ, ಅಶ್ವಿನಿ ಗೌಡಗೆ ಬಕೆಟ್ ಹಿಡಿತಾನೆ, ಧನುಷ್ ಗೌಡ ಬಕೆಟ್ ಹಿಡಿತಾನೆ. ಈಗ ರಕ್ಷಿತಾ ಬಕೆಟ್ ಹಿಡಿಯಲ್ವಲ್ಲ, ಬಕೆಟ್ ಹಿಡಿಯೋರಿಗೆ ಮಾತ್ರ ಕೊಡೋದು ಅಶ್ವಿನಿ ಗೌಡ. ಒಟ್ಟಾರೆಯಾಗಿ ನಿನ್ನೆ ಎಪಿಸೋಡ್ ನೋಡಿ ನನ್ಗೆ ಏನು ಅನ್ನಿಸ್ತು ಅಂತಂದರೆ, ಎಲ್ಲವೂ ಈಗೋ ತುಂಬ್ಕೊಂಡಿರವೆ, ಎಲ್ಲವೂ ಬಕೆಟುಗಳೇ, ಎಲ್ಲವೂ ಒಂಥರ ಏನು ಗೊತ್ತಾ, ಈ ಸರಿ ಬಿಗ್ ಬಾಸ್ ಮನೇಲಿ ಹೆಂಗೆ ಅಂತಂದರೆ ಯಾರು ಕೂಡ ತಗ್ಗಿ ಮಾತನಾಡಲ್ಲ, ಯಾರು ಕೂಡ ಒಂದು ಹ್ಯುಮ್ಯಾನಿಟಿ ನೋಡಲ್ಲ, ಎಲ್ಲರೂ ಅವ್ರವ್ರ ಬೆಳೆನ ಅವ್ರು ಬೇಯಿಸ್ಕೊಂತಿದ್ದಾರೆ ಅನ್ನಿಸ್ತು ನನಗೆ. ನನಗನ್ಸಿದ್ದು ನಾನು ಅನ್ನಿಸ್ತಾ ಇರೋದು. ಈಗಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ನಟ, you lost the trophy, please ನೀನು ಕಾವ್ಯ ಗುಂಗುನ್ನ ಬಿಟಾಕು. ಕಾವ್ಯ ನಿನ್ನ ಹತ್ರನೂ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತಾಳೆ, ಮತ್ತು ಈ ಕಡೆ ಬಂದು ಸ್ಪಂದನ ಮತ್ತು ಅಭಿಷೇಕು ಮತ್ತು ಧನುಷ್ ಗೌಡ ಹತ್ರ ನಿನ್ನ ಬಗ್ಗೆನೇ ಹೇಳ್ತಾ ಇರ್ತಾಳೆ ಅವಳು, ನಿನ್ನ ಬಗ್ಗೆನೇ ಇಲ್ಲಿ ಬ್ಯಾಕ್ ಪಿಚಿಂಗ್ ಮಾಡ್ತಾ ಇರ್ತಾಳೆ ಕಾವ್ಯ. ಹಾಗಾಗಿ ಗಿಲ್ಲಿ ನಟ, ನೀನು ಬಂದಿರೋದು ವಿನ್ ಆಗಕ್ಕ, ವಿನ್ ಆಗೋದ್ರ ಕಡೆ ನಿನ್ನ ಗೋಲ್ ಇರಲಿ. ನೀನು ರಕ್ಷಿತಾ ನೋಡು, ಅವಳು ಎಲ್ಲರ ಯೋಗ್ಯತೆನೂ ಗೊತ್ತಾಯ್ತು, ಅದಕ್ಕೆ ಅವಳಿಗೆ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಎಲ್ಲರ ಯೋಗ್ಯತೆನೂ ಗೊತ್ತಾಯ್ತು, ಎಲ್ಲರೂ ಒಳಗಡೆ ವಿಷ ತುಂಬಿಕೊಂಡಿರೋರೆ, ಎಲ್ಲರೂ ವಿಷ ಕಕ್ಕಕ್ಕೆ ರೆಡಿಯಾಗಿರೋರೆ. ನಿನ್ನೆ ಎಪಿಸೋಡ್ ನೋಡಿದಾಗ ನನಗೆ ಎಲ್ಲರೂ ಕೂಡ ಅವ್ರವ್ರ ಬೇಳೆ ಬೇಯಿಸ್ಕೊಳೋರೆ. ಈ ಸೀಸನ್ನಷ್ಟು ಸೆಲ್ಫಿಶ್ ಕಂಟೆಸ್ಟೆಂಟ್ಗಳನ್ನ, ಈ ಸೀಸನ್ನಷ್ಟು ಡಮ್ಮಿ ಕ್ಯಾಂಡಿಡೇಟ್ಗಳನ್ನ ನಾನು ಈ 11 ಸೀಸನಲ್ಲಿ ನೋಡಲಿಲ್ಲ. 11 ಸೀಸನಲ್ಲಿ ನಾನು ನೋಡಲೇ ಇಲ್ಲ, ಆಯಿತಾ? ಅಷ್ಟು ಡಮ್ಮಿ ಪೀಸುಗಳು ಈ ಸೀಸನ್ನಲ್ಲಿ. ನನ್ನ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.